ವಿಜಯನಗರ ಜಿಲ್ಲೆಯ ಹಂಪಿಯ ಉಗ್ರ ನರಸಿಂಹ ದೇವಾಲಯದಲ್ಲಿ ಪ್ರಧಾನಮಂತ್ರಿಗಳ ಮನದ ಮಾತು ಕಾರ್ಯಕ್ರಮದ ನೇರ ಪ್ರಸಾರಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸ್ಥಳೀಯರು, ಪ್ರವಾಸಿಗರು ಸೇರಿದಂತೆ ನೆರೆದಿದ್ದ ವಿವಿಧ ವರ್ಗಗಳ ಜನರು ಕಾರ್ಯಕ್ರಮ ಆಲಿಸಿ ದೂರದರ್ಶನದೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಭಾಳ ತುಂಬ ಖುಷಿ ಆಯಿತು. ಯಾಕೆಂದರೆ ಪ್ರಪಂಚದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ವಿಚಾರಗಳನ್ನು ಸನ್ಮಾನ್ಯ narendra modiಜಿಯವರು ಹೇಳುವುದ್ರ ಮುಖಾಂತರ, ಅಂದರೆ ಜನರಿಗೆ ಎಷ್ಟು ಮಟ್ಟಿಗೆ ಪ್ರಭಾವ ಆಗಿದೆ ಅಂದರೆ, ಒಂದು ತಾಯಿ ಹೆಸರಲ್ಲಿ ಸಸಿ ನೆಡಬೇಕು ಅನ್ನೋಂಥ ಒಂದು ಮಾತನ್ನು ಹಿಂದೆ ಹೇಳಿದರು.
ದೂರದರ್ಶನದೊಂದಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಚನ್ನಬಸವನಗೌಡ, ಪ್ರಧಾನಮಂತ್ರಿಗಳು ಸಣ್ಣ ಸಣ್ಣ ವಿಚಾರಗಳನ್ನು ಹಂಚಿಕೊಂಡಿದ್ದು, ಇದು ಜನರ ಮೇಲೆ ಪ್ರಭಾವ ಬೀರಿದೆ. ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವಂತೆ ಕರೆ ನೀಡಿದ್ದು ಜನರ ಮನಮುಟ್ಟಿದೆ ಎಂದರು.
ಇವತ್ತು ದೇಶದಲ್ಲಿ ಕೋಟ್ಯಾಂತರ ಸಸಿಗಳನ್ನು ಜನರು ನೆಡುವುದ್ರ ಮುಖಾಂತರ, ಬೇರೆ ಬೇರೆ ವರ್ಗದ ಜನರನ್ನು ಗುರುತು ಮಾಡುವುದ್ರ ಮುಖಾಂತರ ತೋರಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಭಾಳ ಉತ್ತಮವಾಗಿ ಬಂತು.
ನಗರಿ ಅಂದಿನ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಹಂಪಿಯಲ್ಲಿ ಇರ್ತಕ್ಕಂಥ ಉಗ್ರ ನರಸಿಂಹದ ಒಂದು ಪ್ರತಿಮೆಯ ಮುಂದೆ ನಾವು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ mann ki baat ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ದೇಶದಾದ್ಯಂತ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿರೋದು ಕೇಳಿ ತುಂಬ ಹುರಿದುಂಬಿಸ್ದಂಗಾಯ್ತು.
ಬಿಜೆಪಿ ಯುವ ಮೋರ್ಚಾ ಕೋಶಾಧ್ಯಕ್ಷ ಸಿದ್ಧಾರ್ಥ್, ಪ್ರಧಾನಮಂತ್ರಿಗಳು ಬಾಹ್ಯಾಕಾಶ, ತಂತ್ರಜ್ಞಾನ, ಅಭಿವೃದ್ಧಿ ಹೀಗೆ ಹಲವು ವಿಷಯಗಳನ್ನು ಪ್ರಸ್ತಾಪಿಸಿ ಜನತೆಯನ್ನು ಹುರಿದುಂಬಿಸಿದ್ದಾರೆ. ನಮ್ಮ ದೇಶದ ವಿವಿಧ ಆಹಾರ ಮತ್ತು ಆಚಾರ ಪದ್ಧತಿಗಳ ಬಗ್ಗೆ ವಿವರಿಸಿದರು ಎಂದು ಹೇಳಿದರು. ಲಂಬಾಣಿ ಮಹಿಳೆ ಪ್ರಧಾನಮಂತ್ರಿಗಳ ಭಾಷಣ ಕೇಳಿ ಸಂತೋಷವಾಯಿತು ಎಂದರು.
ನಾವು ಇಪ್ಪತ್ತು ಜನ ಬಂದೀವಿ ಸರ್, ಸೂಜಿ ಕೆಲಸ ಮಾಡ್ತೀವಿ. ನಮ್ಮೆಲ್ಲ ಇದೇ ಜೀವನ. ಮೋದಿ ನಮಗೆಲ್ಲ ಸವಲತ್ತು ಮಾಡ್ಯಾನ, ಎಲ್ಲ ಕೈದು ಕಳ್ಸ್ಯಾನ. ಇದೇ ನಮ್ಮದು ಸೂಜಿ ಕೆಲಸ ಮಾಡಿ ನಾವು ವ್ಯಾಪಾರ ಮಾಡ್ತೀವಿ ಹಂಪ್ಯಾಗೆ. ಬೇಸನಿಸ್ತು, ಖುಷಿ ಆಯಿತು.
ಕೊಟ್ಟದ್ದು ಬಹಳ ತುಂಬಾ ಸಂತೋಷವಾಯಿತು.
ಸ್ಥಳೀಯ ವಿರೂಪಾಕ್ಷಯ್ಯ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಂಸ್ಕೃತಿ, ಒಲಿಂಪಿಕ್ಸ್ ಜೊತೆಗೆ ನಮ್ಮ ದೇಶದ ಚಟುವಟಿಕೆಗಳ ಬಗ್ಗೆ ತಿಳಿಸಿಕೊಟ್ಟರು ಎಂದು ಹೇಳಿದರು.
ಅದೇ ರೀತಿಯಾಗಿ ನಾವು ಸ್ಥಳೀಯರಾಗಿರೋದ್ರಿಂದ ಹಂಪಿಯನ್ನು ನರೇಂದ್ರ ಮೋದಿಜಿಯವರು ಆರಿಸ್ಕೊಂಡಿದ್ದ ಸ್ಥಳ ಆಗಿರೋದ್ರಿಂದ ಹನುಮ ಜನ್ಮಭೂಮಿ ಅಂತ ಏನಿದೆ, ಆಮೇಲೆ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಏನು ಕರೀತಾರೆ, ನೂರಾರು ಜನ ಟೂರಿಸ್ಟ್ ಹಂಪಿಗೆ ದಿನ ಭೇಟಿ ಕೊಡ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ಬಹಳ ಜನ ಟೂರಿಸ್ಟ್ ಬಂದಿದ್ರು, ಎಲ್ಲ ಕಾರ್ಯಕ್ರಮ ನೋಡಿದ್ದಾರೆ. ಹಂಪಿಯನ್ನು ಅವರು ಆರಿಸ್ಕೊಂಡಿದ್ದಕ್ಕೆ ನಮ್ಮ ಲೋಕಾಲಿಟಿ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದೀವಿ ನರೇಂದ್ರ ಮೋದಿಜಿ ಅವರಿಗೆ.